ಪುಣ್ಯಾತ್ಮ ಅಲ್ಲಿ ಬೋರ್ಡರ್ ಹಾಕ್ಯಾರ, ಹಂಗತೆ ಮಾತಾಡಬೇಡ.
ಅಲ್ಲಿ ನೋಡರ್ ಮಾತಾಡು ಯಪ್ಪ, ಮುಂದ ಬೋರ್ಡ್ ದೊಡ್ಡ ಬೋರ್ಡ್.
ಚಾಲುಕ್ಯ ನಾಡಿನ ಅಧಿದೇವತೆ ಆಕಿ.
ಹೌದು ಹೌದು
ನಾಳೆ ಮುಂಜಾನೆ ಬಂದಪ್ಪ ಅಂದ್ರೆ ನಿನಗೆ ಕಾಲಿಡಕ್ಕೆ ಜಾಗ ಸಿಗಂಗಿಲ್ಲ.
ಹೌದು ಹೌದು ಹೌದು.
ನಿನ್ನ ಬಾಯಿಲೆ ಆ ದೇವಿ ಹೆಸರು ಏನಂದಿ ಅನ್ನೋದ ಆ ಯೂಟ್ಯೂಬ್ನ್ಯಾಗ ಅದ, ಕುಂತಂತವ್ರಿಗೆ ಗೊತ್ತದ ಪುಣ್ಯಾತ್ಮ.
ಅವ್ರ ಯೂಟ್ಯೂಬ್ನಾಗ ಐತ್ರಿಪ್ಪ,
ನೀ ಎಂದರ ಸುಧಾರಣೆ ಹಾಕಿರಂತ ಮ್ಯಾಲೆ ಬೋರ್ಡ ಹಾಕ್ಯಾರ ಅವರು ಕಾಕಮ್ಮ ದೇವಿ ಅಂತೇಳಿ.
ದೊಡ್ಡದ ಹಾಕ್ಯಾರಿಪ್ಪ ಅಲ್ಲಿ.
ಒಮ್ಮೆಲ್ಲ ಏನೋ ಒಮ್ಮೆ ಕೈ ಮೀರಿ ಹೋಗ್ಲಿಕ್ಕಪ್ಪ ಅಂದ್ರೆ ಕೂಡಿರತಕ್ಕಂಥ ಸಭಾ ಪಂಡಿತರಿಗೂ,
ಸಭಾ ಪಂಡಿತರಿಗೂ
ಜ್ಞಾನ ಪಂಡಿತರಿಗೂ, ಗುರು ಹಿರಿಯರಿಗೂ, ಯಾವ ನನ್ನ ಅಣ್ಣ ತಮ್ಮಂದಿರಿಗೂ ಹಾಗೂ ಸಹೋದರ ಸಹೋದರಿಯರಿಗೂ ಎರಡನೆಯ ಸಂದಿನ
ಹಾ ಹೌದು ಹಾ ಹೌದು ನಮಸ್ಕಾರಗಳನ್ನು ಹೇಳುತ್ತಾ
ಎರಡನೆಯ ಸಂದಿನ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ
ಲಕ್ಕನ ಜ್ಞಾನಿಗಳಾಗಿರ್ತಕ್ಕಂಥವ್ರು ಮಾತಿನೊಳಗೊಂದು ಮಾತು ಹಿಂಗೆ ಹೇಳ್ತಾರ.
ಏನ್ ಹೇಳ್ತಾರಿಪ್ಪ ಮಾತಾ?
ಇಳೆಯು ನಿಮ್ಮ ದಾನ, ಬೆಳೆಯು ನಿಮ್ಮ ದಾನ.
ನಿಮ್ಮ ದಾನ.
ಇಳೆಯು ನಿಮ್ಮ ದಾನ, ಬೆಳೆಯು ನಿಮ್ಮ ದಾನ, ಸುಳಿದು ಸೂಸುವ ಗಾಳಿಯು ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ನಿಮ್ಮ ಅನ್ನವನ್ನು ಉಂಡು ಅಣ್ಣರನ್ನು ಹೊಗಳುವ
ಹೌದು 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 ಹಾ ಹಾ ಹೌದು
ರಾಮ
ಹಾ ಹಾ
ಕುಣ್ಣಿಗಳನ್ನೋಡ ರಾಮನಾಥ ರಾಮನಾಥ ಅಂತಂದ್ರವರು.
ಹೌದು ಹೌದು. ಇದೇ ಮಾತು ಯಾಕೆ ಹೇಳಿದ್ರಿಪ್ಪ?
ಇದೇ ಮಾತನ್ನ ಯಾಕೆ ಹೇಳಿದ್ರಪ್ಪ ಅಂತಂದ್ರೆ,
ಹೌದು
ಇಳೆಯು ನಿಮ್ಮ ದಾನಪ್ಪ ಅಂತಂದ್ರೆ ಈ ರಾತ್ರಿ ಅನ್ನೋದು ಹೆಂಗದಪ್ಪ ಅಂದ್ರೆ ಭಗವಂತನ ದಾನವಾಗ್ಯದ.
ಹೆಂಗ್ರಿಪ್ಪ? ಭಗವಂತನ ಜ್ಞಾನ ಆಗದ.
ಅಂದ್ರ ಬೆಳಕನ್ನುವಂಥದ್ದು ಕೂಡ ಭಗವಂತನ ದಾನವಾಗ್ಯದ.
ಹೌದು ಹೌದು
ಯಾಕಪ್ಪ ಅಂತಂದ್ರ ಮನಿ ಒಳಗ ಒಂದು ಲೈಟನ್ನು ನಾವು ಒಂದು ತಿಂಗಳು ಉರಿದ್ವಪ್ಪ ಅಂತಂದ್ರ ಅದರ ಬಿಲ್ ಕಟ್ಲಿಲ್ಲಪ್ಪ ಅಂದ್ರೆ ಬಂದು ಕೆ ಬಿ ಅವರು ಬಂದು ಕಟ್ ಮಾಡಿ ಹೋಗ್ತಾರ.
ಹಾ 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 ವೈರ್ ಕಟ್ ಮಾಡ್ತಾರಲ್ರಿಪ್ಪ,
ನಮಗ ಅನಂತವಾಗಿ ನಮ್ಮ ಜೀವನ ಪೂರ್ತಿ ಇರುವರೆಗೂ ಕೂಡ ಸೂರ್ಯ ಏನ್ ಮಾಡ್ಯಾನಪ್ಪ ಅಂತಂದ್ರ ಬೆಳಕನ್ನು ಅಜರಾಮರವಾಗಿ ಕೊಟ್ಟಾನ.
ಬೆಳಕು ನೀಡ್ತಾನ್ರಿಪ್ಪ, ಆಹಾ
ನಿಮ್ಮ ಜೀವ ಹೋಗುತ್ತಿರುವಾಗ ಒಂದೇ ಒಂದು ತಾಸು ಒಂದೇ ಒಂದು ನಿಮಿಷ ಆಮ್ಲಜನಕವನ್ನು ಹಚ್ಚಿದ್ರಪ್ಪ ಅಂದ್ರೆ ಅಲ್ಲಿ ನಿಮಗೆ ಸಾವಿರಾರು ರೂಪಾಯಿ ಬಿಲ್ ಮಾಡ್ತಾರ.
ಹೌದು ಹಾ ಬಿಲ್ ಮಾಡ್ತಾರಲ್ರಿಪ್ಪ ದವಾಖಾನ್ಯಾಗ.
ಈ ಅತ್ಯಂತ
ಹಾ
ಶ್ರೇಷ್ಠವಾಗಿರ್ತಕ್ಕಂಥ ಅತ್ಯಂತ ಬೆಲೆ ಕಟ್ಟಲಾಗಿರ್ತಕ್ಕಂಥ ಈ ಪಂಚ ಮಹಾಭೂತಗಳಿಂದ ಕೂಡಿರ್ತಕ್ಕಂಥ ಶರೀರವನ್ನ ಭಗವಂತ ಉಚಿತವಾಗಿ ಕೊಟ್ಟಾನಪ್ಪ ಅಂತಂದ್ರ, ಉಚಿತವಾಗಿ ತಾಯಿ ಗರ್ಭದಲ್ಲಿಟ್ಟು ಮರ್ತಕ್ಕೆ ನಮ್ಮನ್ನ ಕಳಿಸ್ಯಾನಪ್ಪ ಅಂತಂದ್ರ, ಈ ಭಗವಂತನ ನಾಮಸ್ಮರಣೆಯನ್ನು ಮಾಡಲಕ್ಕ ಯಾಕೆ ಒಲ್ಲೆಂತಿ ನೀನು ಅಂತ ಕೇಳ್ತಾನವ.
ಹಾ ಹಾ ಹೌದು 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 ಕಳ್ಸ್ಯಾನಲ್ರಿಪ್ಪ. ಆಹಾ ಕೇಳ್ತಾರಲ್ರಿಪ್ಪ.
ಅಂದ್ರ ನಿಂದು ಒಂದು ಕಾಲ ಮುರಿತಪ್ಪ ಅಂತಂದ್ರೆ ಅದನ್ನು ಶುದ್ಧ ಮಾಡಲಕ್ಕ ಒಂದು ಲಕ್ಷ ಬೇಕ.
ಹೌದು. ಒಂದ್ ಲಕ್ಷ ಬೇಕ್ರಿಪ್ಪ.
ಒಂದು ಹಾರ್ಟ್ ಆಪರೇಷನ್ ಆಗ್ಬೇಕಂದ್ರೆ ಎರಡೂವರೆ ಲಕ್ಷ ಬೇಕ.
ಬೇಕ್ ಬೇಕ್ರಿಪ್ಪ.
ಒಂದು ಕಿಡ್ನಿ ಹಾಕಿಸ್ಬೇಕಾದ್ರಪ್ಪ ಅಂದ್ರೆ ಹತ್ತು ಹದಿನೈದು ಲಕ್ಷ ರೂಪಾಯಿ ಬೇಕಾ.
ಹೌದು ಹೌದು.
ಇಂಥ ಬೆಲೆ ಬಾಳುವರ್ತಕ್ಕಂಥ ಶರೀರವನ್ನ ಭಗವಂತ ಕೊಟ್ಟನಪ್ಪ ಅಂತಂದ್ರೆ ಇದನ್ನ ಬಚ್ಚಲ ಬಾಯಿ ಮಾಡ್ಕೋಬೇಡ, ಭಗವಂತನ ನಾಮಸ್ಮರಣೆಯನ್ನು ಮಾಡು ಅಂತೇಳಿ ಜ್ಞಾನಿಗಳು ಹೇಳ್ತಾರೆ ಪುಣ್ಯಾತ್ಮರೇ.
ಹೌದು. ಹಾ. ಹೇಳ್ತಾರಲ್ರಿಪ್ಪ ಮಾತಾ.
ಯಾಕಪ್ಪ ಅಂತಂದ್ರ ನಮ್ಮ ಸರ್ಜೋಡಿ ಕಲಾವಿದರಾಗಿರ್ತಕ್ಕಂಥವ್ರು
ಹೌದು. ಯಾರಿ ಸರ ದೊಡ್ಡ ಕಲಾವಿದ್ರು?
ಶ್ರೀ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘದವರು ಬಹಳ ಜ್ಞಾನಿಗಳು, ಪಂಡಿತರು,
ಹಾ ಹಾ. ಹೌದು, ಹಿರಿ ಕಲಾವಿದ್ರು.
ಹಿರಿ ಕಲಾವಿದರಾಗಿರ್ತಕ್ಕಂಥ ಮಾಸ್ತರ್ಜಿ ಅವರು ಒಂದು ಮಾತು ಹೇಳಿದ್ರು. ಅವರು,
ಏನ್ ಹೇಳಿದ್ರಿಪ್ಪ ಮಾತಾ?
ನೀವು ಎಂದಾರ ಡೊಳ್ಳಿನ ಪದಗಳನ್ನು ಹಾಡಿರೋ ಏನ್ ಇವತ್ತು ಹಾಡ್ಲಕತ್ತೀರಂತ.
ಆಹಾ.
ಯಾಕಪ್ಪ ಅಂತಂದ್ರ
ಯಾಕ್ರಿಪ್ಪ?
ರಂಗ ಮಂಟಪದಾಗ ಬಂದು ನಾವು ಡೊಳ್ಳಿನ ಪದಗಳನ್ನು ಹಾಡಬೇಕಾಯ್ತಪ್ಪ ಅಂತಂದ್ರ ಯಾವ ದಾಟಿಯನ್ನ ಯಾವ ಹೊತ್ತಿನಾಗ ಹಾಡಬೇಕ ಮೊದಲ ತರ್ಕಿರ್ಬೇಕ.
ಹೌದು. ಹೌದು ಹೌದ್ರಿಪ್ಪ ಹೌದು. ಯಾವ್ದು ಹಾಡ್ಯಾರಿಪ್ಪ ಅವರು?
ಉದಯವಾಯಿತು ಹೇಳು ಸಿದ್ಧಾರೂಢರ ದಾಟಿ ತಂದ ರಾತ್ರಿ ಬಾರಕ್ ಹಾಡ್ತೀರಿ ನೀವು.
ಹಾ.
ಏನಾರ ಡೊಳ್ಳಿನ ಪದ ಹಾಡವ್ರೆ ನೀವು?
ಹೌದು ಹೌದು ಹೌದು.
ಡೊಳ್ಳಿನ ಪದ ಹಾಡೋರು ಅಲ್ಲ ನೀವು, ಹಾಡೋರು ಕಾಡೋರು ನೀವು.
ಇವ್ರು ರಾತ್ರಿ ಬೆಳಕು ಮಾಡಿಬಿಡೋರಿಪ್ಪ ಅವರು. ಬೆಳಕು ಮಾಡಿ ಹೋಗ್ಬಿಡೋರು.
ಪುಣ್ಯಾತ್ಮ ಬಿಜಾಪುರದಿಂದ ರೇವಣ ಸಿದ್ದಪ್ಪ ಮಾಸ್ತರ ಸರಜೋಡಿ ಮಾತಾಡಕ್ ಬಂದಾನ ಇವತ್ತೇನೋ.
ಹಾ.
ಯಾಕಪ್ಪ ಅಂತಂದ್ರ ವಡ್ಡಿ ವಾಲಗ ಶಿವಸ್ಥಾನದ ಒಳ್ಳೆ ಸೇವೆವನ್ನ ಮಾಡ್ಲಕ್ಕಂತವ ಒಬ್ಬ ಮಾಸ್ತರ್ ನಮ್ಮ ಸರಜೋಡಿ ಮಾತಾಡ್ಲಕ್ ಬಂದಾನಪ್ಪ ಅಂದ್ರ ಭಾಳ ಉತ್ತಮ ಅಂತ ತಿಳ್ಕೊಂಡಿದ್ಲಕ್ಕಣ್ಣ ನಾನು.
ಹೌದು. ಹೌದು. ಹೌದು ಹೌದು. ನಾವು ಅಲ್ಲೇ ಯೂಟ್ಯೂಬ್ನ್ಯಾಗ ಫೇಸ್ಬುಕ್ನ್ಯಾಗ ನೋಡಿದ್ರಿಪ್ಪ ಅವ್ರನ್ನ.
ಏನ್ ಮಾತಾಡ್
ಇವತ್ತ ನೋಡ್ರಿ ರಿಯಲ್ ಆಗಿ ನೋಡಿದ್ದ.
ನೀನ ಏನು ಮಾತಾಡ್ತೀನಿ, ನಾ ಏನ್ ಅಂತೀನಿ ಅನ್ನೋದು ಜರ ತರ್ಕ ಅದೋ ಇಲ್ಲ ನಿನಗ.
ಹಾ ಹಾ.
ತಳಗ ಕುಂತವ ಹುಡುಗ ಮಾತಾಡ್ತಾನ
ಹುಡುಗ ಅಲ್ರಿ, ದೊಡ್ಡವ ನಾನು ಅವನು.
ಇರ್ಲಿ. ಯಾಕಪ್ಪ ಅಂತಂದ್ರ ಮ್ಯಾಳದಾಗ ಮಾಸ್ತರ್ ಸಣ್ಣ ವಯಸ್ಸಿನಾಗ ಇದ್ರು ಅವನು ದೊಡ್ಡವನೇ.
ಹೌದು. ಹೌದು ಹೌದು.
ಕಾಕ ನನ್ಕಿ ದೊಡ್ಡವ, ನಾವು ದೊಡ್ಡವಂತೀವಿ ಏನವಂಗ.
ಏ ಸಣ್ಣವರಿಪ್ಪ ಅವ.
ಅದಕ್ಕೆ ಹಂಗಿಲ್ಲದು.
ಹಾ.
ತಳಗ ಕುಂತ ಹುಡುಗ ಕಾಕಮ್ಮ ಅಂತ ಬರಬರಿ ಅಂತಾನ.
ಮಾಸ್ತರ್ ಏನ್ ಹೇಳ್ತಾನ್ರಿಪ್ಪ?
ಪುಣ್ಯಾತ್ಮ ಅಲ್ಲಿ ಬೋರ್ಡರ್ ಹಾಕ್ಯಾರ, ಹಂಗತೆ ಮಾತಾಡಬೇಡ.
ಅಲ್ಲಿ ನೋಡರ್ ಮಾತಾಡು ಯಪ್ಪ, ಮುಂದ ಬೋರ್ಡ್ ದೊಡ್ಡ ಬೋರ್ಡ್.
ಚಾಲುಕ್ಯ ನಾಡಿನ ಅಧಿದೇವತೆ ಆಕಿ.
ಹೌದು ಹೌದು.
ನಾಳೆ ಮುಂಜಾನೆಲಿ ಬಂದಪ್ಪ ಅಂದ್ರೆ ನಿನಗೆ ಕಾಲಿಡಕ್ಕೆ ಜಾಗ ಸಿಗಂಗಿಲ್ಲ.
ಹೌದು ಹೌದು ಹೌದು.
ನಿನ್ನ ಬಾಯಿಲೆ ಆ ದೇವಿ ಹೆಸರು ಏನಂದಿ ಅನ್ನೋದ ಆ ಯೂಟ್ಯೂಬ್ನ್ಯಾಗ ಅದ ಕುಂತಂತವ್ರಿಗೆ ಗೊತ್ತದ ಪುಣ್ಯಾತ್ಮ.
ಅವ್ರ ಯೂಟ್ಯೂಬ್ನ್ಯಾಗ ಐತ್ರಿಪ್ಪ,
ನೀ ಎಂದರ ಸುಧಾರಣೆ ಹಾಕಿರಂತ ಮ್ಯಾಲೆ ಬೋರ್ಡ ಹಾಕ್ಯಾರ ಅವರು ಕಾಕಮ್ಮ ದೇವಿ ಅಂತೇಳಿ.
ದೊಡ್ಡದ ಹಾಕ್ಯಾರಿಪ್ಪ ಅಲ್ಲಿ.
ಒಮ್ಮೆಲ್ಲ ಏನೋ ಒಮ್ಮೆ ಕೈ ಮೀರಿ ಹೋಗ್ಲಿಕ್ಕಪ್ಪ ಅಂದ್ರೆ ಎಲ್ಲ ಹೆಸರು ಎಲ್ಲರಿಗೂ ಗೊತ್ತಿರಂಗಿಲ್ಲ.
ಹೌದು. ಹಾ ಹಾ.
ನೀನು ಹೆಂಗಾರ ಡೊಳ್ಳಿನ ಪದಗಳನ್ನು ಹಾಡ್ತೀಯ ಅಂತ
ಇಲ್ಲ ಸರ, ಅವ್ ಚಾಸ್ಮಾ ಕರೆಕ್ಟ್ ಹಾಕ್ಯದಂಗಿಲ್ರಿ.
ಹೆಂಗದಪ್ಪ ಅಂತಂದ್ರೆ ಲಕ್ಕಣ ನೀ ಏನಾರ ಮತ್ತೆ ನನಗೆ ಸಿಗಿಸ್ಬೇಡ ಅಂತ.
ಹಾ.
ಬಹಳ ಮಾರ್ಮಿಕವಾಗಿ ಮಾತಾಡ್ಕೊತ ಮಾತಾಡ್ಕೊಂತ ಹೋಗಿ
ಹೌದು.
ನಮ್ಮ ಬುಡುಕೋ ಹುಡುಗ ಏನಂದಪ್ಪ ಅಂತಂದ್ರ,
ಏನಂದನ್ರಿಪ್ಪ?
ಸಿದ್ದರಾಮಯ್ಯ ದನ ಕಾದನೇನಂತಂತ ಕೇಳಿದ್ರು ಅವರು.
ಹಾ ಹಾ ಕೇಳಿದ್ರಲ್ರಿಪ್ಪ.
ಅವಾಗ ನಮ್ಮ ಮಾಸ್ತರ್ ಒಂದು ಮಾತು ಹೇಳ್ಯಾನದನ, ಮುದ್ದಾಯಿ ಮುದ್ದಪ್ಪ ದನಗಳನ್ನ ಕಾದಾರ, ಆದಿಗೊಂಡ ದನ ಕಾದಾನ, ಪದಮಗೊಂಡ ದನ ಕಾದಾನ.
ಏನ್ರಿಪ್ಪ? ಹೌದು ಹೌದು. ಹೌದು.
ನನಗ ಗೊತ್ತಿದೆ ಯಾಕಪ್ಪ ಅಂತಂದ್ರ ಕಪ್ಲಿಂಬರಿಗೆ ಮಾಳಪ್ಪ ಮುತ್ಯಾರು, ಸೋಮನಕೊಪ್ಪ ಶ್ರೀಕಾಂತ್ ಗೌಡ್ರು ಯಾರ ದನಗಳನ್ನ ಕಾದಾರ, ಯಾರ ಕಿಲಾರಗಳನ್ನ ಕಾದಾರ, ಕುರಿ ಎಲ್ಲಿಂದ ಹುಟ್ಟ್ಯಾವು, ಹೆಂಗ ಬಂದಾವು.
ಹಾ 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 ಹೌದು.
ನಮ್ಮ ಹಾಲ ಮತ್ತು ಹಿರಿಯರು ಹೇಳಿದ್ದ ಬೇರೆ ಅದ, ಈ ಮಾಸ್ತರ್ ಮಾತಾಡುವಂತ ಮಾತೇ ಬೇರೆ ಅದಾವ.
ಹೌದು. ಹೌದು.
ಮುಂದಿನ ಪಾಳ್ಯಕ
ಹಾ
ಮುದ್ದಾಯಿ ಮುದ್ದಪ್ಪ ನೋಡಿಲಿ ಕಿಲಾರಗಳನ್ನ ಕಾದಿ ದನ ಕಾದಿ ಅಂತ ಹೇಳಿ ನೀನ.
ಹೌದು. ಹೌದು.
ಕಿಲಾರಗಳನ್ನ ಕಾದಿರ್ಬೇಕವರು.
ಹೌದು ಹೌದು.
ಮುದ್ದಾಯಿ ಮುದ್ದಪ್ಪ ಆದಿಗೊಂಡ ಮಗ ಕುರಿಯನ್ನ ಕಾದಾರನು ಪದಮಗೊಂಡ ಮುತ್ಯಾನ್ಲಿಂದ ಕುರಿ ಹುಟ್ಟ್ಯಾವು. ಮುಂದೆ ಅವನಿಂದ ಉಣ್ಣಿ ಕಂಕಣ ಹತ್ತಿ ಕಂಕಣ ಆಗ್ಯಾವು.
ಹೌದು.
ಜರ ಹಂಗೆ ದನಗಳನ್ನ ಕಾದಾರಪ್ಪ ಅಂದ್ರೆ ಬಿಡಂಗಿಲ್ಲ ನೀನು. ಯಾಕಪ್ಪ ಅಂತಂದ್ರ
ಹೌದು.
ಮುದ್ದಾಯಿ ಮುದ್ದಪ್ಪ ಅವ್ರಿಗೆ ಕೂಡ ಒಕ್ಕಲಿಗರ ಕುಲ ಹುಟ್ಟ್ಯದ.
ಆಹಾ.
ಹೌದು.
ಎತ್ತುಗಳನ್ನು ಹೂಡಿ ಒಕ್ಕಲತನವನ್ನು ಮಾಡ್ಯಾರ ವಿನ ಅವ್ರ ದನಗಳನ್ನ ಕಾದಿಲ್ಲಂತೆ ನಾನು ವಾದದ.
ಹಾ ಹಾ
ಕಿಲಾರಗಳ ಹಾಲು ಬತ್ತಕ್ಕೆ ಯಾವಾಗ ಬಂದಾವ?
ಯಾವಾಗ ಬಂದವ್ರಿಪ್ಪ?
ಸೋಮರಾಯ ತುಕ್ಕಪ್ಪರಾಯರ ಅರಸಿಕೆಯನ್ನು ಮಾಡೋ ಕಾಲದೊಳಗೆ ಬಂದಾವ.
ಹೌದು ಹೌದು.
ಸೊನ್ಯಾರ ಸಿದ್ಧ ಬೈರ ಬರಗಾಲ ಬಿದ್ದ ಕಾಲಕ್ಕ ಗುರು ಸೊನ್ಯಾರ ಸಿದ್ಧ ಸೋಮರಾಯ ತುಕ್ಕಪ್ಪರಾಯರಿಗೆ ಆಮಂತ್ರಣ ಪತ್ರಿಕೆಗಳನ್ನು ಬಿಟ್ಟಿದ್ದ.
ಹೌದು. ಬಿಟ್ಟಿದ್ರಿಪ್ಪ.
ಕಿಲಾರಗಳಿಗೆ ಮೇವಿಲ್ಲ, ನೀರಿಲ್ಲ.
ಹೌದು.
ಅವನ ರಕ್ಷಣಾ ಮಾಡುವಂಥವ್ರು ಯಾರಿದ್ದರರು ಬರ್ರಿ ಅಂತೇಳಿ ಆಹ್ವಾನವನ್ನು ಬಿಟ್ಟಾಗ ಸೊನ್ನಾರ ಸಿದ್ಧ ದೇವರ ಹಾಲು ಮತ್ತಕ ಕಿಲಾರಗಳನ್ನು ಕೊಟ್ಟ ಅನ್ನೋದು ಜಗತ್ತು ಸಾರ್ತದ.
ಹೌದು. ಹಾ ಸರ. ಹೌದು ಹೌದು ಹೌದು.
ಆದ್ರ ಸರ್ಜೋಡಿ ಮಾಸ್ತರ್ ಏನ್ ಮಾಡಕತ್ತಾನ?
ಹಾ
ಮುದ್ದಾಯಿ ಮುದ್ದಪ್ಪ ಕಾದರಂತ ಅವ ಹೇಳಕತ್ತಾನ.
ಇದ ಹಂಗೆ ನಮ್ಮ ಹಿಂದೆ ಹಿರಿಯರು ಹೇಳಿದ್ರು, ಅವ್ರು ಹೇಳಿದ್ರು, ಇವ್ರು ಹೇಳಿದ್ರು, ಇಲ್ಲಿ ನಡೆಯಂಗಿಲ್ಲ.
ಅಡೇ!
ಏನು ಮಾತಾಡ್ತೀವಿ, ಮಾತಾಡ್ತಕ್ಕಂಥ ಮಾತಿನೊಳಗೆ ಏನದ, ಅದು ಎಲ್ಲಿಗೆ ಹೋಗಿ ಮುಟ್ತದ.
ತಿಳ್ಕೊಂಡು ಮಾತಾಡ್ರಿ.
ದನಗಳನ್ನ ಕಾದನ ಯಾಕ್ರಿ?
ಹೌದು.
ನಾ ದನ ಕಾಯೋರು ಸಾಮಾನ್ಯ ಅಂತ ಏನನ್ನಂಗಿಲ್ಲ. ಸಾಕ್ಷಾತ್ ಕೃಷ್ಣ ಗೋಪ್ ಕೃಷ್ಣ ಪರಮಾತ್ಮ ಗೋಕುಲದೊಳಗ ಕಿಲಾರಗಳನ್ನ ಕಾದಾನ.
ಅಲ್ರಿ ಅಲ್ ಸರ್ ಸರ ಮ್ಯಾಗಿನ ಸರ್ ಸೊಲ್ಲಾಪುರ ಸಿದ್ದರಾಮಯ್ಯ ಅಂತಾರ, ಇವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಂತ.
ಇರ್ಲಿ, ಯಾಕಪ್ಪ ಅಂದ್ರೆ ಏನೋ ಜನರ ಮನರಂಜನೆಗಾಗಿ ಮಾಡ್ತಾರ, ಮಾಡ್ರಿ, ನಾವೇನು ಬೇಡ ಅನ್ನಂಗಿಲ್ಲ. ಆದ್ರೆ ಮುಂದಿನ ಪಾಳಿಗೆ ಮುದ್ದಾಯಿ ಮುದ್ದಪ್ಪ ಆದಿಗೊಂಡ ಅವ್ರು ಎಲ್ಲಿ ದನಗಳನ್ನು ಕಾದಾರ, ಅವ್ರಿಗೆ ಯಾರು ದನಗಳನ್ನು ಕೊಟ್ಟಾರ?
ಹೌದು ಹೌದು. ಹಾ ಹೌದು ಹೌದು.
ಕಿಲಾರಗಳನ್ನ ಬೇರೆ, ಗೂಳಿನ ಬೇರೆ, ಎತ್ತನೇ ಬೇರೆ.
ಹೌದು.
ಹೌದು ಹೌದು
ಹಂಗೆ ಅಂತಂದ್ರೆ ಬಿಡಂಗಿಲ್ಲ, ಮುಂಜಾನೆ ಮಂಗಳಾರತಿನೂ ಆಗಂಗಿಲ್ಲ, ಡಿಮ್ನ ಊರಿಗೆ ಹೋಗಂಗಿಲ್ಲ. ಮತ್ತ
ಹೌದು ಹೌದು.
ಅಷ್ಟೇನ ಸರಳ ಅಂತ ತಿಳ್ಕೊಬೇಡಿ. ಯಾಕಪ್ಪ ಅಂತಂದ್ರ ಆದಿಶಕ್ತಿ ಚಾಲುಕ್ಯ ನಾಡಿನ ಅಧಿದೇವತೆ ಆಗಿರ್ತಕ್ಕಂಥ ಕಾಕಮ್ಮ ದೇವಿ ಗುಡಿ ಮುಂದೆ ಬಂದು ಜಾಗರಣೆ ವೇದಿಕೆಯನ್ನು ನೀಡಿಸಿ
ಹಾ ಹೌದು ಹೌದು
ಆಹಾ.
ಇವತ್ತು ಡೊಳ್ಳಿನ ಪದ ಹಾಡಕ್ಕೆ ಬಂದಿವಪ್ಪ ಅಂತಂದ್ರೆ ಒಂದೇ ಒಂದು ಮಾತು ಮಾತಾಡಿ ನಾವು ಅದು ಶುದ್ಧವಾಗಿರ್ಬೇಕು.
ಹೌದು ಹೌದು.
ಬಹಳ ಮಾರ್ಮಿಕವಾಗಿ ಮಾತಾಡಿದ್ರು ಅವರು.
ಹಾ
ವಿಷಯ ಏನಪ್ಪ ಅವ್ರೊಳಗೆ ಅಡಕಾಗ್ಯದಪ್ಪ ಅಂತಂದ್ರೆ ಅನ್ನದಾನವೇ ಶ್ರೇಷ್ಠ, ಏನ ಜ್ಞಾನ ಮಾರ್ಗವೇ ಶ್ರೇಷ್ಠ
ಹೌದು ಹೌದು. ಎರಡು ವಿಷಯ ಇಟ್ಟಾರಿಪ್ಪ.
ಅಂದ್ರೆ ಇಟ್ಟಿಲ್ಲ ಅವನ ವಿಷಯವನ್ನು ಜರ ಚರ್ಚೆ ಮಾಡ್ಯಾರ ಅವರು.
ಹೌದು ಹೌದು ಹೌದು.
ಅದ್ರೊಳಗೆ ಅವ್ರ ಮಾತಿನೊಳಗೆ ಅದೊಂದು ಜರ ಮಾತು ಹದದಂದಪ್ಪ ಅಂದಮೇಲೆ ಮುಂದಿನ ಪಾಳಿಗೆ
ಹಾ ಹೌದು
ಏನ ಅನ್ನದಾನದಿಂದನ ಶ್ರೇಷ್ಠವಾಗಿ ಮುಕ್ತಿಯನ್ನು ಯಾರ್ಯಾರು ಹೊಂದ್ಯಾರ,
ಹೌದು
ಜ್ಞಾನದಿಂದಲೇ ಯಾರ್ಯಾರು ಮುಕ್ತಿಯನ್ನು ಹೊಂದ್ಯಾರ ಅನ್ನುವಂಥ ವಿಷಯದೊಳಗೆ ಯಾವುದು ಸರ್ಜೋಡಿ ಕಲಾವಿದರು ಹಿಡ್ಕೊಂತಾರೆ ಹಿಡ್ಕೊಲಿ, ಬಿಟ್ಟಿರ್ತಕ್ಕಂಥ ವಿಷಯವನ್ನು ತಗೊಂಡ ಬಿಟ್ಟಂಥ ವಿಷಯವನ್ನು ಕಾಕಮ್ಮದೇವಿ ಆಶೀರ್ವಾದ ನಮ್ಮ ಮ್ಯಾಲಿತ್ತಪ್ಪ ಅಂತಂದ್ರೆ ಅದನ್ನು ಹೆಚ್ಚಿಗೆ ಮಾಡಿ ಹೋಗ್ತೀವಿ ಅಂತೇಳಿ ಎಲ್ಲರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳನ್ನ ಸಲ್ಲಿಸಿ,
ಹೇಳ್ತಾರೆ. ಹೌದು. ಹಾ ಹೌದು ಸಲ್ಲಿಸುತ್ತ
ಅದಕ್ಕೆ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತು ಹಿಂಗೆ ಹೇಳ್ತಾರೆ ಲಕ್ಕಣ್ಣ,
ಹಾ ಏನ್ ಹೇಳ್ತಾರಿಪ್ಪ ಮಾತಾ?
ಮರವಿದ್ದು ಫಲವೇನು ನೆರಳ ಇಲ್ಲದಕ್ಕ, ಹಸು ಇದ್ದು ಫಲವೇನು ಹೈನ ಇಲ್ಲದಕ್ಕ,
ಹೌದು ಹೌದು. ಹೈನು ಇಲ್ಲದಕ್ಕ,
ರೂಪವಿದ್ದು ಫಲವೇನು ಗುಣ ಇದ್ದು ಇಲ್ಲದಕ್ಕ,
ಹೌದು ಹೌದು
ನಾನು ಇದ್ದು ಫಲವೇನು ನಿನ್ನ ಜ್ಞಾನ ಇಲ್ಲದಕ್ಕ ಶ್ರೀ ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ ಅಂತೇಳಿ ಅಕ್ಕ ಮಹಾದೇವಿಯವರು ಹೇಳಿದ್ದಾರೆ.
ಹೌದು. ಹೇಳ್ಯಾರಿಪ್ಪ ಮಾತಾ. ಹೌದು ಹೌದು
ಹಾಲಮತ ಧರ್ಮದೊಳಗ ಸಾಕಷ್ಟು ವೀರರು, ಸೂರರು, ಶರಣರು, ಸಂತರು, ಮಹಾಂತರು
ಹೌದು. ಧೀರರು, ಹೌದು ಜಣಿಸ್ ಹೋಗ್ಯಾರಿಪ್ಪ
ಹಲವಾರು ಪವಾಡಗಳನ್ನು ಮಾಡಿ ಜನಿಸಿ ಈ ಮಾನವರನ್ನು ಉದ್ಧಾರಗೈದು ಹೋಗ್ಯಾರ.
ಹೋಗ್ಯಾರಿಪ್ಪ.
ಅಮೋಘ ಸಿದ್ಧ ಮುತ್ಯ, ಮಾಳಿಂಗರಾಯ ಮುತ್ಯ, ಬೀರದೇವರ ಕರೇಸಿದ್ದ, ಇಲ್ಲಿ ವಾಸವಿರ್ತಕ್ಕಂಥ ಕಾಕಮ್ಮ ದೇವಿ ಇಂಥ ಹಲವಾರು ಪವಾಡಗಳನ್ನು ಮಾಡಿ ಹಾಲಮತದೊಳಗ ಅನೇಕ ರೀತಿ ಪವಾಡವನ್ನು ಮಾಡಿದವರು ಅದಾರ.
ಹೌದು. ಹಾ ಹೌದು ಅದಾರಿಪ್ಪ.
ಅದರೊಳಗ ಶ್ರೇಷ್ಠವಾಗಿರ್ತಕ್ಕಂಥ ಮುತ್ಯ ಮಾಳಿಂಗರಾಯರು ಅದ್ಭುತವಾದಂಥ ಭಕ್ತಿಯನ್ನು ಮಾಡ್ಯಾರ ಲಕ್ಕಣ್ಣ.
ಹಾ ಹೌದು. ಹೆಂಗ ಹೆಂಗ ಮಾಡ್ಯಾರಿಪ್ಪ ಭಕ್ತಿನ?
ಶಿರಾಡೋಣ ಮಠದೊಳಗ ಸಿದ್ಧ ಬೀರದೇವ್ರ ಗದ್ದಿಗೆ ಮ್ಯಾಲೆ ಕುಂತಿದ್ದ ಮುತ್ಯ ಮಾಳಿಂಗರಾಯ ಅಂದ್ರೆ ಹೆಂಗಿದ್ದ ಲಕ್ಕಣ್ಣ?
ಕುಂತಿದ್ರಿಪ್ಪ. ಹೆಂಗ್ರಿಪ್ಪ?
ನಿನಗತಿ ಹೆಂಗ ಪ್ಯಾಂಟ ಹಂಗೆ ಹಾಕೊಂಡು ಹಿಂಗೆ ಮಾಡ್ತಿದ್ದಿಲ್ಲ ಅವ ಶಿವ.
ಮತ್ತೆ ಹೆಂಗ್ ಮಾಡ್ತಿದ್ರಿಪ್ಪ?
ಮೈಗೆ ಕಸಿ ಅಂಗಿಯನ್ನು ತೊಡ್ತಿದ್ದ, ತಲೆಗೆ ಮುರುಗಿ ಮುಂಡಾಸವನ್ನು ಸುತ್ತಿದ್ದ, ಹೋಮದ ಕಂಬಳಿಯನ್ನು ಹೊತ್ತಿದ್ದ, ನೇಮದ ಬೆತ್ತವನ್ನು ಹೊತ್ತಿದ್ದ, ಭಕ್ತಿ ಎಂಬ ಭಂಡಾರ ಚೀಲವಣಿ ಹಗಲಿಗೆ ಹಾಕೊಂಡು ಗುರುವಿಗೆ ಏನು ಮಾಡ್ತಿದ್ದಪ್ಪ ಅಂತಂದ್ರ ನೌಲಿ ಹಳ್ಳದ ನೀರು ತಂದು ಭಕ್ತಿಲಿಂದ ಸಿರಾಡೋಣ ಬೀರದೇವ್ರ ಶಿವಾವನ್ನು ಮಾಡ್ತಿದ್ದ.
ಹೌದು. ಹೌದು. ಏನ್ ಮಾಡ್ತಿದ್ರಿಪ್ಪ? ಹೌದು ಹೌದು.
ಹಿಂಗೆ ಬೀರದೇವರ ಶಿವಾವನ್ನು ಮಾಡ್ತಿರುವಾಗ ನವಲಿ ಹಳ್ಳದಿಂದ ಬರುವಾಗ ಶಿಖಾ ಅಂತಂದ್ರ ದೈತ, ಶಿಖಾಸೂರ್ಯ ಎಂಬ ದೈತ ಮುತ್ಯ ಮಾಳಿಂಗರಾಯ ತರಿಬಿ ಕೇಳ್ತಾನ,
ಹಾ ಹೌದು. ಹಾ. ಏನಂತ ಕೇಳ್ತಾನ್ರಿಪ್ಪ?
ಏ ಮಾಳಪ್ಪ, ಈ ನವಲಿ ಹಳ್ಳಕ್ಕೆ ಇವತ್ತು ಒಂದು ದಿವಸ ಬಂದಿ, ಮತ್ತೆ ನೀನು ಬಂದಪ್ಪ ಅಂದ್ರೆ ಕೈಯಾಗ ಸಿಕ್ಕರ ಕಡದೆ ತಿಂತಾನ, ಶಿಕಾಸುರ ದೈತ ಬಾಳ ಕೆಟ್ಟದನ, ಬಾಳ ದುಷ್ಟದನ ಅಂತ ಹೇಳಿತು.
ಹೌದು. ಹೌದು. ಹಾ. ಹೌದು ಹೌದು ಹೌದು.
ಅವಾಗ ಮುತ್ಯ ಮಾಳಿಂಗರಾಯ ಹೇಳ್ತಾನ, ಗುರುವಿನ ಗುಲಾಮನಾಗದು ದೊರೆಯದು ನರರಿಗೆ ಮುಕ್ತಿ.
ಏನ್ ಹೇಳ್ತಾನ್ರಿಪ್ಪ? ಹೌದು ಹೌದು.
ಆ ಗುರು ಅನಿಸಿಕೊಂಡಿರ್ತಕ್ಕಂಥ ಮಾತನ್ನ ಯಾವ ಶಿರಾಡೋಣ ಬೀರದೇವ್ರಿ ಕಿವಿ ಮೇಲೆ ಮಾತು ಇಡ್ತಾನ, ಅವಾಗ ಬೀರದೇವರಾಗಿರ್ತಕ್ಕಂಥ ಉರುಮಾರಿ ದೇವರು, ಉಗ್ರಗಣ್ಣಿನ ದೇವರು, ಗಾಂಜಕ್ವಾರ ದೇವರ, ಸೋಮಘಾತಕ ದೇವರ ಉರ್ಗಣ್ಣನ್ನ ತೆಗೆದ ನೋಡಿದ ಕಾಲಕ್ಕ ಸಿಕ್ಕ ಅಂದ್ರೆ ಶಿರಾ ಹೊಡ ಶಿಕಾಸುರ ದೈತನ ಶಿರಾ ಹೊಡೆದು ಮರ್ದನವನ್ನು ಮಾಡಿ ನೆಲಕ್ಕೆ ಬಿದ್ದ ಕಾಲಕ್ಕ ಶಿಕಾಸುರ ದೈತ ಬೀರದೇವರ ಪಾದಿಗೆ ಬಿದ್ದು ಬೇಡ್ಕೊಂತಾನ ಲಕ್ಕಣ್ಣ,
ಹಾ. ಹೌದು ಹೌದು. ಹಾ. ಹೌದು. ಹಾ. ಏನಂತ ಬೇಡ್ಕೊತಾನ್ರಿಪ್ಪ?
ಯಪ್ಪ ಮರ್ತ್ಯ ಲೋಕಕ್ಕೆ ಏಳು ಮಂದಿ ದುಷ್ಟ ದೈತ್ಯರು ಬಂದಿದ್ವಿ ನಾವು.
ಹೌದು.
ನಾವು ಬ್ರಹ್ಮನಿಂದ ಭಕ್ತಿಯನ್ನು ಮಾಡಿ ಬ್ರಹ್ಮನಿಂದ ವರವನ್ನು ಪಡೆದು ಬಂದೀವಿ, ನಮ್ಮ ಹೆಸರನ್ನು ಈ ಭೂಮಿ ಮೇಲೆ ಉಳಿಸ್ಯಪ್ಪ ಅಂತ ಬೇಡಿಕೊಂಡಾಗ ಶೀಗಿ ಮಠ ಹೋಗಿ ಶಿರಾಡೋಣ ಮಠ ಆಗಲಿ, ಶಿಕಾಪ ಅಂದ್ರ ನವಿಲ, ನವಿಲ ಗರಿಗಳೇ ನಿನ್ನ ಸೇವಾಕ ಬರಲಿ ಅಂತೇಳಿ ಯಾರ ಸಿದ್ಧಿಯನ್ನು ವಶ ಮಾಡ್ಕೊತಾರ ನವಿಲ ಗರಿಗಳು ಇಂಥ ಕಾಕಮ್ಮ ದೇವಿಗಾಗಲಿ, ಬೀರ ದೇವರಿಗಾಗಲಿ, ತಾಯಿ ಎಲ್ಲಮ್ಮ ದೇವಿಗಾಗಲಿ, ಹಿಂಗ ನವಿಲುಗರಲ್ಲಿ ಸೇವಾಕ ಬರ್ತಾವಂತ ಒಂದು ಮಾತನ್ನು ಹೇಳಿ ಸರ್ಜೋಡಿ ಕಲಾವಿದರು ಮುಂದಿನ ಪಾಳಿಗೆ ಯಾವ ವಿಷಯವನ್ನು ಹೆಂಗೆಂಗೆ ಚರ್ಚೆ ಮಾಡ್ತಾರಂತ ನೋಡ್ಕೊಂಡು
ಹಾ. ಹೌದು. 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 ಹಾ. ಹೌದು. ಹೌದು ಹೌದು. ಹೇಳಿ. ಹೆಂಗ ಹೆಂಗ ಮಾತಾಡ್ತಾರ?
ಮುಂದಿನ ಪಾಳಿಗೆ ಹೆಂಗೆಂಗೆ ಮಾತಾಡ್ತಾರಂತ ಹೇಳಿ ಬರೆದು ನೋಡ್ಕೊಂಡು ಮಾತಾಡೋಣ ಅಂತ ಹೇಳಿ ನಮ್ಮ ಮಾತಿಗೆ ವಿರಾಮನ ಹೇಳ್ತಾ ಇದ್ದೇವೆ.
ಹೌದು ಹೌದು ಹೌದು.